ರೈತರಿಗೆ ಕೃಷಿ ಕುರಿತು ಸಮಗ್ರ ಮಾಹಿತಿಯನ್ನು ನೀಡಬೇಕಿರುವ ಕೆವಿಕೆ ಕೇಂದ್ರಕ್ಕೆ ಗ್ರಹಣ ಹಿಡಿದಿದೆ. ಬೀದರ್ನ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಇಪ್ಪತ್ತೈದು ದಿನಗಳಿಂದ ಬೀಗ ಜಡಿದಿದ್ದು ರೈತರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಬೀದರ್ ತಾಲೂಕಿನ ಜನವಾಡ ಬಳಿ ಇರುವ ಕೃಷಿ ವಿಜ್ಞಾನ ಕೇಂದ್ರ ಕಚೇರಿಗೆ ಬೀಗ ಹಾಕಿರುವ ಹಿನ್ನೆಲೆ ಪ್ರತಿನಿತ್ಯ ಕೆವಿಕೆ ಆವರಣದಲ್ಲಿ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಕುಳಿತುಕೊಳ್ತಾ ಇದ್ದಾರೆ. ಮತ್ತೊಂದು ಕಡೆ ವಿಜ್ಞಾನಿಗಳು, ತಾಂತ್ರಿಕ ಅಧಿಕಾರಿಗಳಿಲ್ಲದೆ ಕೆವಿಕೆ ಸೊರಗಿ ಹೋಗಿದೆ. ಇನ್ನು ರಾಯಚೂರು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ವ್ಯಾಪ್ತಿಗೆ ಬರುವ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಬೀಗ ಹಾಕಿದ್ದರಿಂದ ರೈತರಿಗೆ ಕೃಷಿ ಸಂಬಂಧಿಸಿದ ಮಾಹಿತಿ ಸಿಗ್ತಾ ಇಲ್ಲ. ಕೃಷಿ ವಿಜ್ಞಾನ ಕೇಂದ್ರ ಶೀಘ್ರವೇ ಪ್ರಾರಂಭಿಸಬೇಕು, ಕೆವಿಕೆ ಹಗರಣ ತನಿಖೆ ನಡೆಸಬೇಕು, ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಬೇಕೆಂದು ರೈತ ಮುಖಂಡರು ಇದೀಗ ಆಗ್ರಹಿಸಿದ್ದಾರೆ.
ಬೇಕೇ ಬೇಕು,
ರೈತರಿಗೆ ಕೃಷಿ ಕುರಿತು ಏನು ಸಮಗ್ರ ಮಾಹಿತಿಯನ್ನ ನೀಡ್ತಾ ಇತ್ತು ಕೆವಿಕೆ ಕೇಂದ್ರ, ಆ ಕೆವಿಕೆ ಕೇಂದ್ರಕ್ಕೆ ಇದೀಗ ಗ್ರಹಣ ಹಿಡಿದಿದೆ.
ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಜನಪ್ರತಿನಿಧಿಗಳಿಗೆ,
ಆದಷ್ಟು ಬೇಗ ಏನೇ ಸಮಸ್ಯೆಗಳಿದ್ರು ಕೂಡ ಅದನ್ನ ಬಗೆಹರಿಸಬೇಕು. ಏನ್ ಬೀಗ ಹಾಕಿದ್ದಾರೆ ಅದನ್ನ ಬೀಗ ತೆಗಿಬೇಕು.
ರೈತ ವಿರೋಧಿ ಸರ್ಕಾರಕ್ಕೆ,
ಜೊತೆಗೆ ಆ ಕೃಷಿ ವಿಜ್ಞಾನದಲ್ಲಿ ಅಂದ್ರೆ ಆ ಸಂಸ್ಥೆಯಲ್ಲಿ ಯಾವ್ಯಾವ ಹುದ್ದೆಗಳು ಬಾಕಿ ಇದೆ ಅದನ್ನ ಆದಷ್ಟು ಬೇಗ ಭರ್ತಿ ಮಾಡಬೇಕು.
ರೈತ ವಿರೋಧಿ ಕೆವಿಕೆ ಅಧಿಕಾರಿಗಳಿಗೆ, ರೈತ ವಿರೋಧಿ ವೈಸ್ ಚಾನ್ಸಲರ್ಗೆ,
ಅಧಿಕಾರಿಗಳೆಲ್ಲ ಸರಿಯಾಗಿ ಸಮಯ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಆಗಮಿಸಿ ಕೆಲಸವನ್ನ ನಿರ್ವಹಿಸಬೇಕು.
ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ.
ರೈತರಿಗೆ ಏನೇ ಸಮಸ್ಯೆ ಬಂದರೂ ಕೂಡ ಅವರು ಸ್ಪಂದಿಸಬೇಕು ಅಂತ ರೈತರು ಹೋರಾಟವನ್ನ ಮಾಡಿ ರೈತ ಮುಖಂಡರು ಇದೀಗ ಆಗ್ರಹಿಸಿದ್ದಾರೆ.
ಹಮಾರಿ ಮಾಂಗೆ ಪೂರಿ ಕರೋ, ಹಮಾರಿ ಮಾಂಗೆ ಪೂರಿ ಕರೋ. karnataka ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ.
ಬೇಕೇ ಬೇಕು, ರೈತ ವಿರೋಧಿ ಸರ್ಕಾರಕ್ಕೆ,
ನ್ಯಾಯ ಬೇಕು. ಧಿಕ್ಕಾರ ಧಿಕ್ಕಾರ,
ರೈತ ವಿರೋಧಿ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ. ಹೋರಾಟ
ಗೆಲ್ಲುವರೆಗೆ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ರೈತ ವಿರೋಧಿ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ,
ರೈತ ವಿರೋಧಿ ಜನಪ್ರತಿನಿಧಿಗಳಿಗೆ,
ಧಿಕ್ಕಾರ. ನ್ಯಾಯ ಬೇಕು.
ರೈತ ವಿರೋಧಿ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ,
ರೈತ ವಿರೋಧಿ ಕೆವಿಕೆ ಅಧಿಕಾರಿಗಳಿಗೆ,
ಧಿಕ್ಕಾರ ಧಿಕ್ಕಾರ,
ರೈತ ವಿರೋಧಿ ವೈಸ್ ಚಾನ್ಸಲರ್ಗೆ,
ಧಿಕ್ಕಾರ ಧಿಕ್ಕಾರ,
ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ.
ಧಿಕ್ಕಾರ ಧಿಕ್ಕಾರ.
ಹಮಾರಿ ಮಾಂಗೆ ಪೂರಿ ಕರೋ,
ವರ್ನಾ ಕುರ್ಚಿ ಖಾಲಿ ಕರೋ,
ಹಮಾರಿ ಮಾಂಗೆ ಪೂರಿ ಕರೋ.
ವರ್ನಾ ಕುರ್ಚಿ ಖಾಲಿ ಕರೋ.
karnataka ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ.